ಕಂಪನಿಯ ಸಿಬ್ಬಂದಿಗೆ PF ಹಣವನ್ನ ಬಾಕಿ ಇಟ್ಟಿದ್ದಾರೆ ಅನ್ನುವಂತ ವಂಚನೆಯ ಆರೋಪ Robin Uthappa ಮೇಲೆ ಕೇಳಿ ಬರ್ತಾ ಇದೆ. ಉದ್ಯೋಗಿಗಳು ಹಾಗೆ ಸರ್ಕಾರಕ್ಕೆ Robin Uthappa ವಂಚಿಸಿದ್ರ ಹಾಗಿದ್ರೆ ಮಾಜಿ ಕ್ರಿಕೆಟಿಗನ ವಿರುದ್ಧ ಬಂಧನ ವಾರೆಂಟ್ ಜಾರಿಗೆ ಪತ್ರವನ್ನು ಬರೆಯಲಾಗಿದೆ. ವಾರೆಂಟ್ ಜಾರಿಗಾಗಿ ಪೊಲೀಸರಿಗೆ ಪಿಎಫ್ಒ ಅಧಿಕಾರಿಗಳು ಪತ್ರ ಬರೆದಿದ್ದಾರೆ. ಪಿಎಫ್ಒ ಪ್ರಾದೇಶಿಕ ಆಯುಕ್ತ ಷಡಕ್ಷರಿ ಗೋಪಾಲ್ ರೆಡ್ಡಿ ಪತ್ರವನ್ನ ಬರೆದಿದ್ದಾರೆ. Pulakeshinagar ಪೊಲೀಸರಿಗೆ ಇವರು ಪತ್ರವನ್ನ ಬರೆದಿರೋದು ಈಗ ಗೊತ್ತಾಗ್ತಾ ಇದೆ. ಸೆಂಚುರೀಸ್ ಲೈಫ್ ಸ್ಟೈಲ್ ಬ್ರ್ಯಾಂಡ್ ಕಂಪನಿಯನ್ನ Robin Uthappa ನಡೆಸ್ತಾ ಇದ್ರು. ಕೆಲಸಗಾರರ PF ಹಣವನ್ನ ಪಾವತಿ ಮಾಡಿಲ್ಲ, ವಂಚನೆ ಮಾಡಿದ್ದಾರೆ ಇವರು ಅನ್ನುವಂತ ಆರೋಪ ಇದೀಗ ಸದ್ಯ Robin Uthappa ಮೇಲೆ ಕೇಳಿ ಬರ್ತಾ ಇದೆ. ಉದ್ಯೋಗಿಗಳ ಖಾತೆಗೆ PF ಹಣ ಹಾಕ್ಲಿಲ್ಲ, ಸುಮಾರು ಇಪ್ಪತ್ಮೂರು ಲಕ್ಷ ರೂಪಾಯಿ ವಂಚನೆಯನ್ನ ಮಾಡಿದ್ದಾರೆ Robin Uthappa ಅಂತ ಅವರ ವಿರುದ್ಧ ಆರೋಪ ಇದೆ. ಡಿಸೆಂಬರ್ ನಾಲ್ಕನೇ ತಾರೀಕು ಪೊಲೀಸ್ ಠಾಣೆಗೆ ಪತ್ರವನ್ನ ಬರೆದಿದ್ದಾರೆ ಷಡಕ್ಷರಿ ಅವರು. ಅಧಿಕಾರಿಗಳು ನೀಡಿದ್ದಂತ ವಿಳಾಸಕ್ಕೆ Pulakeshinagar ಪೊಲೀಸರು ಹೋದಾಗ ಆ ವಿಳಾಸದಲ್ಲಿ ಇವರು ವಾಸ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಕಾಕಿ ವಾಪಸ್ ಆಗ್ತಾರೆ. ಇನ್ನು ಮುಂದಿನ ಕ್ರಮ ಏನು ಅನ್ನೋದನ್ನ ಕಾದು ನೋಡ್ಬೇಕಿದೆ. Robin Uthappa ಮೇಲೆ ಕೇಳಿ ಬರ್ತಾ ಇರುವಂತ ಆರೋಪ ಅಂತ ಹೇಳಿದ್ರೆ, ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಉದ್ಯೋಗಿಗಳು ಅವ್ರಿಗೆ ವಂಚಿಸಿದ್ದಾರೆ, ಉದ್ಯೋಗಿಗಳಿಗೆ ಹಾಗೆ ಸರ್ಕಾರಕ್ಕೆ Robin Uthappa ವಂಚನೆ ಮಾಡಿದ್ದಾರೆ ಅನ್ನುವಂತ ಆರೋಪ ಇದೆ. PF ಹಣವನ್ನ ಅವರಿಗೆ ಪಾವತಿ ಮಾಡಿಲ್ಲ ಅಂತ ಪಿಎಫ್ಒ ಪ್ರಾದೇಶಿಕ ಆಯುಕ್ತ ಷಡಕ್ಷರಿ ಇದೀಗ ಗೋಪಾಲ್ ರೆಡ್ಡಿ ಅವರು ಪತ್ರವನ್ನ ಕೂಡ ಬರೆದಿದ್ದಾರೆ ಪೊಲೀಸರಿಗೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಿವಪ್ರಸಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಎಷ್ಟು ವರ್ಷಗಳಿಂದ ಈ ವಂಚನೆ ನಡೀತಾ ಇದೆ, ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ, ಯಾವ್ಯಾವ ಆರೋಪಗಳು Robin Uthappa ಅವ್ರ ಮೇಲೆ ಕೇಳಿ ಬರ್ತಾ ಇದೆ, ಜೊತೆಗೆ ಅವರ ವಾಸಕ್ಕೆ ತೆರಳಿದಾಗ ಅವ್ರು ಇಲ್ಲ ಅನ್ನೋದು ಪೊಲೀಸರ ಗಮನಕ್ಕೆ ಬರುತ್ತೆ, ಹಾಗಾಗಿ ಮುಂದಿನ ಕಾನೂನು ಕ್ರಮ ಏನಾಗಿರ್ಬೋದು?
ಚಿತ್ರ, ಮಾಜಿ ಕ್ರಿಕೆಟಿಗನಿಂದ ಉದ್ಯೋಗಿಗಳು ಸರ್ಕಾರಕ್ಕೆ ವಂಚನೆಯನ್ನ ಮಾಡಿದ್ದಾರೆ ಅಂತ ಹೇಳಿ, ಉದ್ಯೋಗಿಗಳಿಗೆ ವಂಚನೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿರ್ತಕ್ಕಂಥದ್ದು. Robin Uthappa ಬಂಧನಕ್ಕೆ ಸಂಬಂಧಪಟ್ಟಂತೆ ವಾರೆಂಟ್ ಜಾರಿ ಮಾಡುವಂತೆ ಕೂಡ ಪತ್ರವನ್ನು ಬರೆದಿರ್ತಕ್ಕಂಥದ್ದು. Arrest Warrant ಅನ್ನು ಜಾರಿ ಮಾಡಿ ಅಂತ ಹೇಳಿ ಪೊಲೀಸ್ ಠಾಣೆಗೆ ಪತ್ರವನ್ನ ಬರೆದಿದ್ದಾರೆ ಪಿ ಎಫ್ ಒ ಅಧಿಕಾರಿ. ಪಿ ಎಫ್ ಒ ಅಧಿಕಾರಿ ರೀಜನಲ್ ಕಮಿಷನರ್ ಷಡಾಕ್ಷರಿ ಗೋಪಾಲ್ ರೆಡ್ಡಿ ಅವರಿಂದ ಉತ್ತಪ್ಪರನ್ನ ಬಂಧಿಸುವಂತೆ ಪತ್ರವನ್ನು ಬರೆದಿರ್ತಕ್ಕಂಥದ್ದು. Pulakeshinagar ಪೊಲೀಸರಿಗೆ ಈಗಾಗಲೇ ಪತ್ರ ರವಾನೆಯಾಗಿದೆ. ಷಡಾಕ್ಷರಿ ಗೋಪಾಲ್ ರೆಡ್ಡಿರವರು ಬರೆದಿರ್ತಕ್ಕಂಥ ಪತ್ರದ ಹಿನ್ನೆಲೆಯನ್ನು ಗಮನಿಸೋದಾದ್ರೆ, Centuries life style brand private limited ಎಂಬ ಖಾಸಗಿ ಕಂಪನಿಯನ್ನ Robin Uthappa ನಡೆಸ್ತಿದ್ರು. ಈ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಹಲವರ ಪಿ ಎಫ್ ಹಣವನ್ನ ಪಾವತಿಸತಕ್ಕಂತ ವಂಚನೆ ಆರೋಪವನ್ನ ಈಗ ಎದುರಿಸಿರ್ತಕ್ಕಂಥದ್ದು. ಅಂದ್ರೆ ಸಂಬಳದಲ್ಲಿ ಪಿ ಎಫ್ ಹಣವನ್ನ ಕಟ್ ಮಾಡಿಕೊಂಡು ಉದ್ಯೋಗಿಗಳ ಖಾತೆಗೂ ಹಾಕದೆ ವಂಚನೆಯನ್ನ ನಡೆಸಿದ್ದಾರೆ ಅಂತ ಹೇಳಿ ಗಂಭೀರ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಒಟ್ಟಾರೆಯಾಗಿ ಇಪ್ಪತ್ಮೂರು ಲಕ್ಷ ರೂಪಾಯಿಗಳನ್ನ ವಂಚಿಸಿದ್ದಾರೆ ಅಂತ ಹೇಳಿ ಮಾಜಿ ಕ್ರಿಕೆಟಿಗ ರಾಬಿನ್ ಉತ್ತಪ್ಪರವರ ವಿರುದ್ಧ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಇದೇ ತಿಂಗಳು ನಾಲ್ಕರಂದು ವಾರೆಂಟ್ ಅನ್ನು ಜಾರಿ ಮಾಡಿ ಪೊಲೀಸರಿಗೆ ಅರೆಸ್ಟ್ ಮಾಡುವಂತೆ ಪತ್ರವನ್ನು ಬರೆದಿರ್ತಕ್ಕಂಥದ್ದು ಲಭ್ಯ ಆಗಿರ್ತಕ್ಕಂಥದ್ದು. ಷಡಕ್ಷರಿ ಗೋಪಾಲ್ ರೆಡ್ಡಿ ಅವರ ಪತ್ರದ ಒಕ್ಕಣೆ ಇಷ್ಟಾಗಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ಅಡ್ರೆಸ್ಗೆ, ಅಂದ್ರೆ ರಾಬಿನ್ ಉತ್ತಪ್ಪರವರ ಆ ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ನೀಡಿರ್ತಕ್ಕಂಥ ಅಡ್ರೆಸ್ಗೆ ತೆರಳಿದಂತಹ ಸಂದರ್ಭದಲ್ಲಿ Robin Uthappa ಪೊಲೀಸರಿಗೆ ಲಭ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಈ ನಂತರದ ಮುಂದಿನ ಕಾನೂನಿನ ಕ್ರಮಗಳ ಬಗ್ಗೆ ಈಗಾಗಲೇ ಪೊಲೀಸರು ಕೂಡ ಆಲೋಚನೆಯನ್ನು ನಡೆಸಿರ್ತಕ್ಕಂಥದ್ದು. Chaitra.
Okay, thank you Shivaprasad ಮಾಹಿತಿಗಾಗಿ.